Vijayapura ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸಂಕನಾಳ ತಾಂಡದಲ್ಲಿ ಪ್ರಗತಿ ಕಾಲೋನಿ ಯೋಜನೆ ಅಡಿಯಲ್ಲಿ ಅಂದಾಜು ಐವತ್ತು ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಿಸಲಾಗಿದೆ. ಆದರೆ ಗುತ್ತಿಗೆದಾರ ಅಂದಾಜು ಪತ್ರಿಕೆ ಪ್ರಕಾರ ಕಾಮಗಾರಿ ಮಾಡದೆ ಕಳಪೆ ಗುಣಮಟ್ಟದ ಸಿಸಿ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದ್ದಾನೆ ಎಂದು ಗ್ರಾಮಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ. ಸರ್ಕಾರ ದಲಿತ ಕಾಲೋನಿಗಳ ಉದ್ಧಾರಕ್ಕಾಗಿ ಕೋಟಿ ಕೋಟಿ ಅನುದಾನ ನೀಡುತ್ತದೆ. ಆದರೆ ಗುತ್ತಿಗೆದಾರನ ಬೇಜವಾಬ್ದಾರಿ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರ್ಕಾರದ ಯೋಜನೆಗಳು ಹಳ್ಳ ಹಿಡಿಯುವಂತಾಗಿದೆ. ಇನ್ನು ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿ ಪರಿಶೀಲಿಸಿದ karnataka ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ನ ಎಇಇ ಆನಂದ್ ಸ್ವಾಮಿ ಕಾಮಗಾರಿ ಕಳಪೆ ಇರುವ ಬಗ್ಗೆ ಖಚಿತಪಡಿಸಿಕೊಂಡು ಮುಂದೆ ನಿಂತು ರಸ್ತೆಯನ್ನು ಸಂಪೂರ್ಣ ಅಗೆಸಿ ಗುಣಮಟ್ಟದ ಕಾಮಗಾರಿ ಮಾಡುವಂತೆ ಗುತ್ತಿಗೆದಾರನಿಗೆ ತಾಕೀತು ಮಾಡಿದ್ದಾರೆ. ಸದ್ಯ ರಸ್ತೆ ಅಗೆದು ಹದಿನೈದು ದಿನ ಕಳೆದರೂ ಗುತ್ತಿಗೆದಾರ ರಸ್ತೆ ನಿರ್ಮಾಣಕ್ಕೆ ಮುಂದಾಗುತ್ತಿಲ್ಲ. ಅಗೆದಿರುವ ರಸ್ತೆಯನ್ನು ಹಾಗೆ ಬಿಟ್ಟು ಹೋಗಿದ್ದಾನೆ. ಇದರಿಂದ ಕಾಲೋನಿಯಲ್ಲಿ ವೃದ್ಧರು, ಮಕ್ಕಳು ಸಂಚಾರ ಮಾಡಲು ಪರದಾಡುವಂತಾಗಿದೆ. ಮನೆಯ ಮುಂದೆ ಅಗೆದು ಹಾಗೆ ಬಿಟ್ಟು ಹೋಗಿದ್ದಾರೆ ಎಂದು ಸ್ಥಳೀಯರು ಅಧಿಕಾರಿಗಳ ಹಾಗೂ ಗುತ್ತಿಗೆದಾರರ ಮೇಲೆ ಹಿಡಿಶಾಪ ಹಾಕುವಂತಾಗಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತು ಕಾಮಗಾರಿ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುತ್ತಾರಾ ಎನ್ನುವುದನ್ನು ಕಾದು ನೋಡಬೇಕಿದೆ. ಶಿವಾನಂದ ಬೇಂದ್ರೆ, ಶಿವಾನಂದ ಬೇಂದ್ರೆ, ಜನಶ್ರೀ ನ್ಯೂಸ್.
ಇದು ಹುಲಿ ಟಿ ಬಿ ಗ್ರಾಮ ಪ್ರಾ ಪಂಚಾಯತಿಗೆ ಬರೋ ಗ್ರಾಮ ಹುಣಸಾಳ್ ಸಂಗನಾಳ್ ರೀ. ಸಂಗನಾಳ್ ಒಳಗೆ ಪೂರಾ ಕಳಪೆ ಕಾಮಗಾರಿ ನಡೆದಿದ್ದು ಇಲ್ಲಿ ಸಿ ಸಿ ರೋಡು. ನಾನು ಬಂದು ಇಲ್ಲಿ ನೋಡಿದಾಗ ಪೂರಾ ಇದು ಇತ್ತು, ಒಂದು ಎರಡು ಇಂಚ ದೀಡ್ ಇಂಚ್ ಹಿಂಗೆ ಕಾಂಕ್ರೀಟ್ ಆಗತ್ತಿರ. ಅದಕ್ಕೆ ನಾನು ಸಾಹೇಬ್ರಿಗೆ ಫೋನ್ ಮಾಡಿದೆ. ಸಾಹೇಬ್ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿ ಬಂದರು. ಬಂದು ಕೇಸಿ ಅವ್ರು ಅವ್ರಿಗೆ ಸರಿ ಅನಿಸ್ಲಿಲ್ಲ. ಅವ್ರು ಬಂದು ಎಲ್ಲ ಸಿ ಸಿ ರೋಡ್ ಕಿತ್ತು ಒಗ್ದಾರ. ಕಿತ್ತು ಒಗ್ದಿಂದ ಎರಡು ದಿವ್ಸದಲ್ಲಿ ಮೂರು ದಿವ್ಸದಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಈಗ ಹದಿನೈದು ದಿವಸ ಆಯಿತು. ಇದಕ್ಕೆ ನೀರೂ ಇಲ್ಲ, ಏನೂ ಇಲ್ಲ. ಈ ಥರ ಇದಕ್ಕೆ ಮೆಟ್ಲಿಂಗ್ ಇಲ್ರಿ. ಇದು ನೋಡಿದ್ರೆ ರೋಡಿಗೆ ಬಟ್ ಮೆಟ್ಲಿಂಗ್ ಮಾಡಿಲ್ಲ, ರೋಲರ್ ಮಾಡಿಲ್ಲ, ಏನೂ ಮಾಡಿಲ್ಲ. ಈ ಥರ ಮೇಲೆ ಅದು ಮಣ್ಣು ಹಾಕಂಗೆ ಆಗ್ಬಿಟ್ಟಾರ ಮೇಲೆ ರೀ. ಅದಕ್ಕೆ ಇದು ಕೆಲಸ ಸರಿ ಇಲ್ಲ ಅಂತ ನಮ್ಮದೊಂದು ತಕರಾರು ಐತ್ರಿ ಕೆಲಸದ ಬಗ್ಗೆ ಅಷ್ಟೇ.
ತಮ್ಮ ಹೆಸರು?
ಅಪ್ಪು ವಿಠಲ್ ನಾಯ್ಕ ರೀ, ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಹುಣಸಾಳ್ ಬಿ ಬಿ.